ಹಂಗೇನಂಗೆ ಅನಿಸಿಲ್ಲ ಸಮಾಜ ಜನ ಸಾಮಾನ್ಯ ಜನರು ಅದಾರ ರಾಜಕಾರಣಿಗಳು ಅದಾರ ಸದಸ್ಯರು ಎಲ್ಲರೂ ಅದಾರ ಇದ್ರಾಗ ಚುನಾವಣೆ ರಾಜಕಾರಣಕ್ಕೆ ಏನಿಲ್ಲ ಏನೋ ಅವ್ರವ್ರು ಯಾರ್ಯಾರು ಬೇಕಾಗಿರುತ್ತೋ ಅವ್ರವ್ರು ಮಾಡ್ತಿರ್ತಾರೆ ಇವತ್ತು ಒಳ್ಳೆಯ ಕೆಲಸ ಮಾಡೋರಿಗೆ ಒಂದು ಜನ ಬೆಂಬಲ ಮಾಡ್ತಾರೆ ಹಂಗೇನೋ ಅವರು ಒಪ್ಪೊಂದು ಜಿಲ್ಲೆಯೊಳಗೆ ಅವ್ರವ್ರು ಇರ್ತಾವೆ ನಿಮ್ಮ ಕ್ಷೇತ್ರದಾಗ ನಾಲ್ಕೈ ಯಾಕಂಗಿಲ್ಲ ನನ್ನ ಕ್ಷೇತ್ರದಾಗ ನೀವು ನೀವು ಏನಿದ್ರಲ್ಲ ಅವ್ರಿ ಇಬ್ಬರು ಹೆಸ್ರು ಅವರೇ ಇರಬೇಕು ಇಲ್ಲ ಅರವಿಂದ್ ಬೆಲ್ಲಾದ್ರ ವಿನಯ್ ಕುಲ್ಕೊಂಡು ಕೂಡ ಒಂದು ಕ್ಯಾಂಡಿಡೇಟ್ ಯಾಕ್ಯಾರು ನಿಮ್ಮ ವಿರುದ್ಧ ಅಂದ್ರಲ್ಲ ಅದೇ ನನಗೆ ಆ ಪಾರ್ಟಿಯಿಂದ ಏನಲ್ಲ ಇದು ಕ್ಯಾಂಡಿಡೇಟ್ ಅವ್ರು ಅವ್ರ ಬೆಂಬಲಿಗರಿಗೆ ಮಾಡಿದಾರ ಬಟ್ ನನಗೆ ಅನಿಸ್ತೈತಿ ಪಾಪ ಅವ್ರಿಗೆ ನನ್ನ ಹೆದರಿಕೆತಿ ಅದಕ್ಕೇನೋ ಇಬ್ಬರು ಕೂಡಿ ಮಾಡೋಕತ್ತ ನನ್ನ ಇಬ್ಬರು ಮಾಡೋಕತ್ತಿರೋದ್ರಿಂದ ನಾ ಯಾರ ಹೆಸರು ಸರ್ ಜಗದೀಶ್ ಶೆಟ್ಟರು ಇದ್ದಾರ ಬೊಮ್ಮಾಯಿರುದಾರ ತೆಂಗಿನಕಾಯಿ ಇದಾರೆ ಬೆಲ್ಲದರದಾರ ದೊಡ್ಡ ಬೆಲ್ಲದಾರ ಅದಾರ ಆಮೇಲೆ ನಮ್ಮ ಇಲ್ಲೆಲ್ಲ ಈ ಅಕ್ಕಿಯವರು ಇದ್ದಾರ ನಮ್ಮ ಸಮಾಜ ಎಲ್ಲ ಮುಖಂಡರು ಮಾಸಭೆ ಸದಸ್ಯರು ಎಮ್ ಎಲ್ ಎಲ್ಲ ಜಿಲ್ಲಾ ಪಂಚಾಯತಿ ಪಂಚಾಯತಿ ಮೆಂಬರಿಂದ ಹಿಡ್ಕೊಂಡು ಚೀಫ್ ಮಿನಿಸ್ಟರ್ ಎಲ್ಲರೂ ಭಾಳ ಮಂದಿ ಸದಸ್ಯರು ನಮ್ಮ ಮೆಂಬರ್ಗಳು ಎಲ್ಲರೂ ಮೆಂಬರ್ ಅದಾರ ಈಗ ಸದ ಚುನಾವಣೆ ಸಮಾಜ ಚುನಾವಣೆ ಸಮಾಜದಾಗೆ ಒಳ್ಳೆ ಕೆಲಸ ಮಾಡೋರು ಯಾರದಾರು ಅವ್ರು ಆಯ್ಕೆ ಮಾಡಬೇಕು ಅನ್ನೋಂಥ ಚುನಾವಣೆ ಅದಕ್ಕೆ ಅವ್ರ ಬಗ್ಗೆ ಹೆಚ್ಚಿನ ಕಮೆಂಟ್ ಮಾಡೋಕ್ಕಿಲ್ಲ ಅವ್ರು ದೊಡ್ಡ ದೊಡ್ಡ ಉದ್ಯೋಗಿಸಿರುವ ಬರಬಾರ್ದಿತ್ತು ಮಾತು ಯಾವ ಕಾರಣಕ್ಕೆ ಬಂದಾಗ ಗೊತ್ತಿಲ್ಲ